ಸಲ ಕಪ್ ನಮ್ದೇ, ಮಿಸ್ಸೇ ಇಲ್ಲ, ‘ಗ್ಯಾರಂಟಿ’ ಕಪ್ ನಮ್ದೇ. ಎಸ್, IPL ಟ್ರೋಫಿಗೆ ಮುತ್ತಿಡೋದಕ್ಕೆ RCBಗೆ ಎರಡೇ ಹೆಜ್ಜೆ ಬಾಕಿ ಉಳಿದಿದೆ. ಬರೋಬ್ಬರಿ 18 ವರ್ಷಗಳ ಕನಸು ನನಸಾಗೋ ಸಮಯ ಬಂದೇ ಬಿಡ್ತು. IPL ಟೂರ್ನಿಯ ಫೈನಲ್ ಗೇರೋದಕ್ಕೆ ಇಂದು RCB ಮಹಾಕದನ ಶುರು. ಇಂದು IPL 2025ರ ಕ್ವಾಲಿಫೈಯರ್ ಮೊದಲ ಪಂದ್ಯ ನಡೀತಾ ಇದೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ಅಖಾಡಕ್ಕೆ ಬೆಂಗಳೂರು ಇಳಿತಾ ಇದೆ. ಪಂಜಾಬ್ನ ನ್ಯೂ PCA stadium ಅಲ್ಲಿ ರಣ ರೋಚಕ ಸಮರ ಶುರುವಾಗತ್ತೆ ಇವತ್ತು. ಪಂಜಾಬ್ ವಿರುದ್ಧ ಗೆದ್ರೆ ಫೈನಲ್ಗೆ ಪಕ್ಕಾ ಹೋಗ್ತಾರೆ ಬೆಂಗಳೂರು ಬಾಯ್ಸ್. ಇಂದಿನ ಪಂದ್ಯದ ಮೇಲೆ ಕರ್ನಾಟಕ ಸೇರಿ ಇಡೀ ದೇಶದಾದ್ಯಂತ ಚಿತ್ತ ನೆಟ್ಟಿದೆ. ಇಂದು RCB ಗೆದ್ರೆ ಮುಂದಿನ ಫೈನಲ್ ಇಡೀ ಭಾರತ ನೋಡುತ್ತೆ. ದೇಶದಾದ್ಯಂತ ತೀವ್ರ ಕುತೂಹಲ ಕೆರಳಿಸಿರ್ತಕ್ಕಂಥ ಇಂದಿನ RCB ಪಂದ್ಯ. 18 ವರ್ಷಗಳ RCB ಕನಸು ನನ್ಸೋದಕ್ಕೆ ಇನ್ನು ಎರಡೇ ಎರಡು ಮೆಟ್ಟಿಲು ಬಾಕಿ ಉಳಿದಿರ್ತಕ್ಕಂಥದ್ದು. ಎಸ್, RCB RCB ಅಂತ ಜೋರಾಗಿ ಕೂಗೋದಕ್ಕೆ ಟೈಮ್ ಬಂದೇ ಬಿಡ್ತು. ಇನ್ನೇನೋ ಎರಡೇ ಹೆಜ್ಜೆ ಬಾಕಿ ಇದೆ IPL ಟ್ರೋಫಿಗೆ ಮುತ್ತಿಡೋದಕ್ಕೆ. 18 ವರ್ಷಗಳ ಕನಸು ಇದು. 18 ವರ್ಷಗಳ ಕನಸು ನನಸಾಗುವ ಸಮಯ ಈಗ ಬಂದೇ ಬಿಡ್ತು. IPL ಟ್ರೋಫಿಗೆ ಮುತ್ತಿಡೋದಕ್ಕೆ RCBಗೆ ಇನ್ನು ಎರಡು ಹೆಜ್ಜೆ ಬಾಕಿ ಇರ್ತಕ್ಕಂಥದ್ದು. ಬರೋಬ್ಬರಿ 18 ವರ್ಷಗಳ ಕನಸು ಈಗ ನನಸಾಗುವಂತಹ ಟೈಮ್ ಬಂತು. IPL ಟೂರ್ನಿಯ ಫೈನಲ್ ಗೇರೋದಕ್ಕೆ ಇಂದು RCB ಎಲ್ಲ ರೀತಿಯಲ್ಲೂ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಇಂದು IPL 2025ರ ಕ್ವಾಲಿಫೈಯರ್ ಮೊದಲ ಪಂದ್ಯ ನಡೆಯುತ್ತೆ. 18ನೇ ಆವೃತ್ತಿ IPL ನ ಲೀಗ್ ಹಂತದ ರಣರೋಚಕ ಪೈಪೋಟಿಗೆ ತೆರೆ ಬಿದ್ದಿದ್ದು, ಗುರುವಾರದಿಂದ ನಾಕೌಟ್ ಸಮರ ಆರಂಭವಾಗುತ್ತೆ. ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ RCB ಹಾಗೂ ಪಂಜಾಬ್ ಕಿಂಗ್ಸ್ ತಂಡಗಳು ಪರಸ್ಪರ ಸೆಣಸಾಡ್ತಾ ಇದೆ. RCB ಈ ಬಾರಿ IPL ನ ಲೀಗ್ ಹಂತದ 14 ಪಂದ್ಯಗಳ ಪೈಕಿ 9ರಲ್ಲಿ ಗೆದ್ದಿದ್ದು, ಒಂದು ಪಂದ್ಯ ರದ್ದಾಗಿರೋದ್ರಿಂದ ಒಟ್ಟು 19 ಅಂಕ ಸಂಪಾದಿಸಿ ಎರಡನೇ ಸ್ಥಾನಕ್ಕೆ ಬಂದಿದೆ. ಶ್ರೇಯಸ್ ಅಯ್ಯರ್ ನಾಯಕತ್ವದ ಪಂಜಾಬ್ ಕೂಡ ಸಮಾನ ಫಲಿತಾಂಶ ಅಂಕ ಸಂಪಾದಿಸಿದ್ರು ಕೂಡ ನೆಟ್ ರನ್ ರೇಟ್ ಆಧಾರದಲ್ಲಿ ಅಗ್ರಸ್ಥಾನದಲ್ಲಿದೆ. ಒಟ್ನಲ್ಲಿ ಇವತ್ತಿನ ರಣರೋಚಕ ಪಂದ್ಯ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.